ಅಧಿವೇಶನ ಹೊಸ್ತಿಲಲ್ಲೇ ಇರುವಾಗ ಸಭಾಪತಿ ಬಸವರಾಜ್ ಹೊರಟ್ಟಿ ವಿರುದ್ಧ ವಾಗ್ದಾಳಿ ನಡೆಸಿದ Mlc ನಾಗರಾಜ್ ಯಾದವ್. ಚಳಿಗಾಲದ ಅಧಿವೇಶನದ ಕಲಾಪಗಳು ಡಿಸೆಂಬರ್ 8ರಂದು ಬೆಳಗಾವಿ ಸುವರ್ಣಸೌಧದಲ್ಲಿ ಆರಂಭವಾಗಲಿದ್ದು, ಸಾಕಷ್ಟು ಸಕಲ ಸಿದ್ಧತೆಗಳು ಜೋರಾಗಿ ನಡೆದಿವೆ. ಇನ್ನು ಇಂದು ಬೆಳಗಾವಿ ಜಿಲ್ಲೆ ಕೆಡಿಪಿ ಸಭೆಯ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ನಾಗರಾಜ್ ಯಾದವ್ ಅವರು ಮಾತನಾಡಿ, ವಿವಿಧ ಪ್ರಶ್ನೆಗಳಿಗೆ ಉತ್ತರಿಸಿ ವಿಧಾನ ಪರಿಷತ್ನ ಹಾಲಿ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಕಾರ್ಯವೈಖರಿಯ ಬಗ್ಗೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಮತ್ತೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಅಧಿವೇಶನ ಬೇರೆ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಕೆಡಿಪಿ ಸಭೆ ನಡೆದಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ MLC ಅವರಾಗಿರ್ತಕ್ಕಂಥ ನಾಗರಾಜ್ ಯಾದವ್ ಅವರು ಈ ಒಂದು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಏನ್ ಹೇಳ್ತಾರೆ ಸರ್? ನಮಸ್ತೆ. ಒಂದ್ ಕಡೆ ಸಿಎಂ ಕುರ್ಚಿ ಕಿತ್ತಾಟ ಮತ್ತೆ ಗುದ್ದಾಟ, ಒಂದ್ ಕಡೆ ಅಧಿವೇಶನ ಯಾವ ರೀತಿ ನಡೆಸಬೇಕು ಯಶಸ್ವಿಯಾಗಿ ಅಂತಕ್ಕಂಥದ್ದು. ಸಾಕಷ್ಟು ಒಂದ್ ರೀತಿ ತಾವು ಸಹ ಒಂದ್ ರೀತಿ ರಾಜಕೀಯ ವಿಶ್ಲೇಷಕರು ಮತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಏನ್ ಹೇಳಿ ಬಯಸ್ತೀರಾ?
ನೋಡಿ, ನಮ್ಮಲ್ಲಿ ಯಾವ ಕಿತ್ತಾಟನೂ ಇಲ್ಲ, ಯಾವ ಗುದ್ದಾಟನೂ ಇಲ್ಲ. ಅದು ಯಾರು ಹುಟ್ಟಾಕಿದ್ರು ನನಗಂತೂ ಅರ್ಥ ಆಗ್ಲಿಲ್ಲ. ಇವತ್ತು ಬೆಳಗ್ಗೆ ಕೂಡ ಮುಖ್ಯಮಂತ್ರಿಗಳು ಅವರೆಲ್ಲ ಒಟ್ಟೊಟ್ಟಿಗೆ ಕೂತ್ಕೊಂಡು ಸಭೆ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಚೆನ್ನಾಗಿಲ್ಲೇನು? ನನ್ಗೆ ಅರ್ಥ ಆಗ್ತಾ ಇಲ್ಲ. ಈ ಬಿಜೆಪಿ ಅವರೆಲ್ಲ ಹುಟ್ಟಾಕ್ತಾ ಇರೋಂಗ್ ಕಾಣ್ತದೆ. ಬೊಮ್ಮಾಯಿ ಅವರೇನೋ ಮೂರನೇವ್ರು ಆಗ್ಬಿಡ್ತಂತೆ. ಅವ್ರು ಯಾವಾಗ ಭವಿಷ್ಯ ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅಂತ ಅರ್ಥ ಆಗ್ಲಿಲ್ಲಪ್ಪ. ಯಾವಾಗ ಅಸ್ಟ್ರಾಲಜರ್ ಅಂತ ಅರ್ಥ ಆಗ್ಲಿಲ್ಲ. ಮುಖ್ಯಮಂತ್ರಿಯಾಗಿ ಏನು ಅನುಭವ ಪಡ್ಕೊಂಡಿದ್ದಾರೆ ಅಂತಂದ್ರು, ಭವಿಷ್ಯ ಹೇಳಕ್ ಸ್ಟಾರ್ಟ್ ಮಾಡಿರ್ತಕ್ಕಂಥ ನೋಡೋದು ನನ್ಗೆ ಆಶ್ಚರ್ಯ ಆಗ್ತದೆ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳಿಲ್ಲ. ನಮ್ಮಲ್ಲಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಅಣ್ಣ ತಮ್ಮಂದರ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಆದ್ಯತೆ ಅಂದ್ರೆ ಮುಂದಿನ ಬರ್ತಕ್ಕಂಥ ಸೆಷನ್ ಅಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರಗಳಲ್ಲಿ ನಾವು ಮಾಡಿರೋ ಕೆಲಸಗಳನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ರಾಜ್ಯದಲ್ಲಿ ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದೇವೆ. ಡಿಪ್ಟಿ ಸಿಎಂ ಮತ್ತು ಸಿಎಂ ಅವರು ಒಟ್ಟೊಟ್ಟಾಗಿ ಸೋದರರಂತೆ ಕೆಲಸ ಮಾಡಿದ್ದೇವೆ. ಸಮಸ್ಯೆಗಳಿಲ್ಲ. ಬಿಜೆಪಿ ಅವರಿಗೆ ಯಾವುದೇ ಅಂತ ವಿಷಯಗಳು ಇಲ್ಲದೆ ಕಾರಣಕ್ಕೋಸ್ಕರ ಈ ರೀತಿ ಭವಿಷ್ಯ ನುಡಿಲಿಕ್ಕೆ ಹೊರಟಿದ್ದಾರೆ.
ಈಗ ಅಧಿವೇಶನದಲ್ಲಿ ವಿಶೇಷವಾಗಿ ಒಂದ್ ಕಡೆ ಹೇಳಿದೆ ಸರ್, ಬಿಜೆಪಿ ಮುಖಂಡರುಗಳೆಲ್ಲ ನಿಮ್ಮ ಎಲ್ಲ ಈ ಕುರ್ಚಿ ಕಿತ್ತಾಟ ಎಲ್ಲ ಮುಗಿಸ್ಕೊಬಿಟ್ ಬರ್ರಿ, ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಒಂದು ಸಲಹೆ ಕೊಟ್ಟಿದ್ದಾರೆ ಬಿಜೆಪಿ.
ಮೊದಲು ಅವ್ರ ಮನೆನ ಸರಿ ಮಾಡ್ಕೊಳ್ಳಿಕ್ಕೆ ಹೇಳಿ. ಅವರೇ ಹಂಗಾಮಿ ಅಧ್ಯಕ್ಷರಿದ್ದಾರೆ ಅವ್ರ ಪಾರ್ಟಿಗೆ, ರೆಗ್ಯುಲರೈಸ್ ಮಾಡ್ಕೊಂಡ್ ಬರ್ಲಿಕ್ಕೆ ಹೇಳಿ ಮೊದಲು. 100% ಹೇಳ್ತಾ ಇದ್ದೀನಿ ಕೇಳಿ, ಬಿಜೆಪಿ ಮೂರು ಮನೆ, ಆ ಬಿಜೆಪಿ ಮನೆ ಮೂರು ಬಾಗಿಲಾಗಿರ್ತಕ್ಕಂಥದ್ದು. ಬಿಜೆಪಿಯಲ್ಲಿ ಯಾರು ಅವರ ಮುಖ್ಯಮಂತ್ರಿ ಕಂಡಿಂದ ಅನೌನ್ಸ್ ಮಾಡ್ಲಿಕ್ಕೆ ಹೇಳಿ ನೋಡೋಣ ಇವತ್ತು ನೋಡೋಣ. ಸುಮ್ಮನೆ 108 ಮಾತಾಡ್ತಾರೆ. ಅಲ್ಲಿರ್ತಕ್ಕಂಥ ಯಾವ ನಾಯಕರಲ್ಲೂ ಕೂಡ ಒಗ್ಗಟ್ಟಿಲ್ಲ. ಅವ್ರು ಮಾಡಿದ ಅನಾಚಾರಗಳಿಂದ ನಾವು 2.5 ವರ್ಷದಿಂದ ಸರಿ ಮಾಡಿಸ್ಕೊಳ್ಳೋಕೆ ಇಷ್ಟು ಟೈಮ್ ಆಗಿರ್ತಕ್ಕಂಥದ್ದು. ನಾವು ಕೊಟ್ಟ ಮಾತನ್ನು ನಡ್ಕೊಂಡು ಬಂದಿರತಕ್ಕಂಥ ಯಾವುದೇ ಸರ್ಕಾರ ಇದೆ ಕಾಂಗ್ರೆಸ್ಸಿನ ಸರ್ಕಾರ. ಅದನ್ನ ಸಹಿಸ್ಕೊಳ್ಳೋಕ್ಕಾಗ್ದಿರ ಇವತ್ತೊಂದು ದಿವಸ ಬಿಜೆಪಿಯವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾರೆ. ಅವ್ರಿಗೇನಾದಿದ್ರೆ ವಿಷಯಗಳನ್ನ ರಚನಾತ್ಮಕವಾಗಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಪ್ರಸ್ತಾವ ಮಾಡ್ಲಿಕ್ಕೆ ಹೇಳಿ, ಅಂಕಿ ಅಂಶಗಳನ್ನ ಇಟ್ಕೊಂಡು ದಾಖಲೆಗಳನ್ನ ಇಟ್ಕೊಂಡು ಪ್ರೂವ್ ಮಾಡ್ಲಿಕ್ಕೆ ಹೇಳಿ. ನಾವು 4 ಲಕ್ಷಕ್ಕಿಂತ ಹೆಚ್ಚು ದೊಡ್ಡ ಬಜೆಟ್ ಅನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತೆ ಎಲ್ಲ ಇಲಾಖೆ ಸಚಿವರು ಕೊಟ್ಟ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ವಿ ಇಲ್ಲ ಅಂತ ಕೇಳಿ ಕೇಳಿ ಅವ್ರನ್ನ. ಅದು ಬಿಟ್ಟು ಬಿಟ್ಟು ಕೇಂದ್ರ ಸರ್ಕಾರವು ಅವೈಜ್ಞಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ಕಬ್ಬು ಬೆಳೆಗಾರರಿಗೆ ಅವ್ರಿಗೆಲ್ಲರೂ ಕೂಡ ಮೋಸ ಮಾಡಿರ್ತಕ್ಕಂಥ ಇದ್ರೆ ಕೇಂದ್ರ ಸರ್ಕಾರದವರು. ಅದನ್ನ ಬಿಟ್ಟುಬಿಟ್ಟು ಅವ್ರ ತಪ್ಪನ್ನ ಮುಚ್ಚಾಕಲಿಕ್ಕೆ ನಮ್ಮ ಮೇಲೆ ಯಾಕೆ ಹೇಳ್ತಾರೆ ಅವರು?
ಮುಖ್ಯಮಂತ್ರಿಯವರು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರು ದೇವರಾಜ ಅರಸು ಅವರ ದಾಖಲೆ ಮುರಿತಾರೆ ಸರ್ ಈ ಬಾರಿ.
ಯಾಕೆ ನೋಡಿ, ಒಂದು ದಾಖಲೆ ಇದ್ರೆ ಅದನ್ನ ಮುರಿಯತಕ್ಕಂಥ ಛಲ ಇರ್ತಕ್ಕಂಥವ್ರು ಇನ್ನೂ ಉಟ್ಕೊಂಡಿರ್ತಾರೆ.
ಅಲ್ಲ, ಅವರ ಅವಧಿ.
ಒಂದು ನಿಮಿಷ, ಈಗ ಅವ್ರ ಅಧಿಕಾರ, ಅವರ ದೇವರಾಜ ಅರಸರ ಅಧಿಕಾರನ ಮೀರಿ ಕೆಲಸ ಮಾಡಬಾರ್ದು ಅಂತೇನಿಲ್ಲ, ಮಾಡ್ತಾರೆ. ಅದು ಅಧಿಕಾರ ಮುರಿಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಆಗಿಲ್ಲ ಅವರಲ್ಲಿ. ಯಾವಾಗಲೂ ಹೈಕಮಾಂಡ್ ಅವ್ರು ಹೇಳಿದಾರೋ ಅವತ್ತಿನವರೆಗೂ ಇರ್ತಾರೆ, ಅವರು ಇರ್ತಾರೆ, ಕೆಲಸ ಮಾಡ್ತಾರೆ. ಅದರಲ್ಲಿ ಆಡಳಿತ ಅವಧಿಯಲ್ಲಿ ಬರ್ತಕ್ಕಂಥ ರೆಕಾರ್ಡ್ಗಳು ಹೋಗ್ತವೆ ಅಂದ್ರೆ ಹೋಗೇ ಹೋಗ್ತವೆ, ಹೊಸ ರೆಕಾರ್ಡ್ಗಳು ನಿರ್ಮಾಣ ಆಗೇ ಆಗ್ತವೆ.
ಈಗ ತಾವು ಬೆಳಗಾವಿ ಜಿಲ್ಲೆಗೆ ಬಂದ್ಮೇಲೆ ವಿಶೇಷವಾಗಿ ಕೆಡಿಪಿ ಸಭೆಯಲ್ಲಿ ಎಲ್ಲ ಒಂದ್ ಕಡೆ ಅಧಿಕಾರಿಗಳ ಒಂದ್ ರೀತಿ ಚಾರ್ಜ್ ಮಾಡ್ತಾ ಇದ್ದೀರಾ. ಎಲ್ಲ ಒಂದ್ ಕಡೆ ವಿಶೇಷವಾಗಿ ಯಾವ ರೀತಿ ಅನ್ಸುತ್ತೆ ಸರ್? ಏನು ಅಧಿಕಾರಿಗಳು ಏನು ಇದು ಮಾಡಿದಾರ ಸರ್? ಏನು ಇಂಪ್ಲಿಮೆಂಟ್ ಆಗಿದಾರ ತಾವು?
ಅಧಿಕಾರಿಗಳು ಇನ್ನ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೊಟ್ಟ ಯೋಜನೆಗಳನ್ನು ಅನುಷ್ಠಾನಗೊಳಿಸಬೇಕು. ಶಾಸಕಾಂಗ ಕಾರ್ಯಕ್ರಮಗಳನ್ನು ರೂಪಿಸ್ತದೆ, ಕಾನೂನುಗಳನ್ನು ರೂಪಿಸ್ತದೆ. ಅನುಷ್ಠಾನಗೊಳಿಸೋರು ಯಾರು? ಎಕ್ಸಿಕ್ಯೂಟಿವ್ ಅಲ್ವಾ, ಕಾರ್ಯಾಂಗ ಅಲ್ವಾ? ಅವ್ರನ್ನ ಚಳಿ ಬಿಡಿಸ್ತಕ್ಕಂಥ ಪ್ರಶ್ನೆ ಅಲ್ಲ. ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊಳ್ತಕ್ಕಂಥದ್ದು ನಮ್ಮ ಚಾಕಚಕ್ಯತೆ ಆಗ್ಬೇಕಾಗ್ತದೆ. ಆ ಕೆಲಸವನ್ನು ಶಾಸಕನಾಗಿ ನಾನು ಮಾಡ್ಬೇಕಾಗ್ತದೆ, ಪಾರದರ್ಶಕತೆ ತರಬೇಕಾಗ್ತದೆ. ಎಲ್ಲದಕ್ಕೂ ಕೂಡ ದುಡ್ಡು ಕೊಟ್ಟಿಲ್ಲ ಅಂದ್ರೆ ದುಡ್ಡು ಬಂದಿಲ್ಲ ಅಂತ ಹೇಳಲಿಕ್ಕೆ ಆಗ್ತದೆ. ಅವ್ರ ಕೈಲಿ ದುಡ್ಡು ಬಂದನ್ನ ಉಪಯೋಗಿಸ್ಕೊಳಕ್ಕಾಗಿಲ್ಲ ಅಂದ್ರೆ ಹೆಂಗೆ? ಉಪಯೋಗಿಸುವಾಗ ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ದಕ್ಷತೆಯಿಂದ ಇಂಪ್ಲಿಮೆಂಟ್ ಆಗಬೇಕು, ಟೈಮ್ ಬೌಂಡ್ ಪ್ರೋಗ್ರಾಮ್ಗಳಾಗಬೇಕಾಗ್ತದೆ. ನಾವು ವಿಶೇಷವಾಗಿ ಜನಗಳಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳ ಪರಿಹಾರನ ಕಂಡುಕೊಳ್ಳಿಕ್ಕೋಸ್ಕರ ಕೆಡಿಪಿ ಮೀಟಿಂಗ್ ಇಟ್ಕೊಂಡು ಎಲ್ಲಾ ವಿಚಾರಗಳನ್ನ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋಕ್ಕಾಗುತ್ತಾ? ಮೈನ್ಯೂಟ್ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ. ರಾಜ್ಯದ ಒಟ್ಟಾರೆ ವಿಚಾರಗಳು ಅಲ್ಲಿ ಚರ್ಚೆ ಆಗ್ತವೆ. ಕೆಡಿಪಿಯಲ್ಲಿ ವಿಸ್ತೃತವಾಗಿ ಎಲ್ಲ ವಿಚಾರಗಳು ಚರ್ಚೆ ಆಗ್ಲಿಕ್ಕೆ ಕೆಡಿಪಿ ಮೀಟಿಂಗ್ ಇರ್ತಕ್ಕಂಥದ್ದು. ಅವರ ಚಳಿ ಬಿಡಿಸಬೇಕಾಗಿರ್ತಕ್ಕಂಥ ನಮ್ಮ ಕೆಲಸ. ಆದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಅವ್ರಿಗೆ ಒಳ್ಳೆ ಒಳ್ಳೆ ಬೆಂತಟ್ಟಂತ ಕೆಲಸವನ್ನು ಮಾಡ್ತೇವೆ. ಕೆಲಸ ಮಾಡಿಲ್ಲ ಅಂತಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಶಾಸಕರ ಕರ್ತವ್ಯ. ಆ ಕರ್ತವ್ಯವನ್ನು ನಾನು ಖಂಡಿತವಾಗ್ಲೂ ಮಾಡ್ತೇನೆ, ಮುಂದಕ್ಕೂ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾಗರಾಜ ಯಾದವ್ ಅವರ ಮಾತಿನಿಂದ, ಅವರ ವೈಖರಿಯಿಂದ, ಅವರ ಕಾರ್ಯವೈಖರಿಯಿಂದ ಸಾಕಷ್ಟು ಅಭಿಮಾನಿಗಳು ಸೃಷ್ಟಿ ಆಗ್ತಾವೆ ಸರ್. ಇಂಥ ಸಂದರ್ಭದಲ್ಲಿ ನಾಗರಾಜ್ ಯಾದವ್ ಅವರು ವಿಧಾನಸಭೆಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒತ್ತಾಸೆ ಇದೆ, ಒಂದ್ ಕಡೆ ಮಂತ್ರಿ ಆಗ್ಬೇಕು ಅಂತ ಒತ್ತಾಸೆ ಇದೆ. ಇಂಥ ಸಂದರ್ಭದಲ್ಲಿ ಯಾವ್ದಾದ್ರು ಕ್ಷೇತ್ರ ಹುಡುಕೊಂಡಿದ್ದಾರೆ ಸರ್?
ನಾನು ಹುಡುಕೊಳ್ಳೋ ಪ್ರಶ್ನೆ, ನಾನು ಯಾವ ಅಧಿಕಾರನೂ ಕೇಳಿ ಪಡ್ಕೊಂಡನಲ್ಲ.
ಅಲ್ಲ, ಯಾವ್ದಾದ್ರು ಕ್ಷೇತ್ರ?
ನಾನು ನೋಡಿ, ನಾನು ಹೇಳ್ತೀನಿ, ಅದು ಕೂಡ ಒಂದು MLA ಒಂದು ಅಧಿಕಾರ ತಾನೆ. ನಾನು ನನ್ನ ಕೆಲಸವನ್ನು ಪ್ರಾಮಾಣಿಕನ ಮಾಡ್ತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥದ್ದು, ನನ್ನ ಪಕ್ಷ ನಿಷ್ಠೆಯಿಂದ ಇರ್ತಕ್ಕಂಥದ್ದು. ಹಾಗಾಗಿ ನಾನು MLC ಕೂಡ ಕೇಳಿರ್ಲಿಲ್ಲ, ಕರೆದು ಯಾಕೆ ಮಾಡಿದ್ರು ನಾನು? ಅದಕ್ಕೋಸ್ಕರ ನಾನು ನನ್ನ ಪಕ್ಷಕ್ಕೆ ನಿಯತ್ತಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇರ್ಬೇಕಾದ್ರೆ ನನ್ನ ಧರ್ಮ ಕೂಡ ಕರ್ತವ್ಯ ಕೂಡ. ಆ ಕೆಲಸನ ಅವಾಗಿಂದನೂ ಮಾಡ್ಕೊಂಡ್ ಬಂದೀನಿ. BMTC ಅಧ್ಯಕ್ಷರು ಮಾಡಿದ್ರು, KSRTC director ಮಾಡಿದ್ರು, ತದನಂತರ MLC ಮಾಡಿದ್ರು, ತದನಂತರ ಎರಡು ಎರಡು ಸಲ ಕಮಿಟಿ ಚೇರ್ಮನ್ಗಳು ಮಾಡಿದ್ರು. ಎಲ್ಲವನ್ನೂ ಸರ್ಕಾರ ಯಾಕೆ ಕೊಡ್ತದೆ, ಪಕ್ಷ ಯಾಕೆ ಕೊಡ್ತದೆ ಅಂತಂದ್ರೆ ನಮ್ಮ ಪ್ರಾಮಾಣಿಕತೆಯಿಂದ ಮತ್ತು ದಕ್ಷತೆಯಿಂದ ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಇದೆಲ್ಲ ದೊರಕಲಿಕ್ಕೆ ಸಾಧ್ಯ.
ಜನಗಳು ನನ್ನ ಹಲವಾರು ಬಾರಿ ಭೇಟಿ ಆಗ್ತಾರೆ. ಶಾಸಕ ಆಗ್ಬೇಕು ನೀವು, ಒಂದು ಕ್ಷೇತ್ರ ಹಾಕಬೇಕು, ಇಲ್ಲ ಲೋಕಸಭೆ ಕಂಟೆಸ್ಟ್ ಮಾಡಬೇಕು, ರಾಜ್ಯಸಭೆಗೆ ಹೋಗ್ಬೇಕು ಅಂತ ಹಲವಾರು ವಿಚಾರಗಳು ಹೇಳ್ತಾರೆ. ಆದ್ರೆ ಅದೆಲ್ಲವೂ ಕೂಡ ಪಕ್ಷಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರಗಳು. ಯಾವುದೇ ಕೆಲಸ ಕೊಟ್ರೆ ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ನಾಗರಾಜ್ ಯಾದವ್ ಅವರು. ಮಂತ್ರಿ ವಿಚಾರ ಬಂತು. ಮಂತ್ರಿ ವಿಚಾರ ಬಂದಾಗ ಖಂಡಿತವಾಗಿ ಕೂಡ ಪಕ್ಷದಲ್ಲಿ ನಾನು ಸಮುದಾಯದ ಕೋಟವನ್ನು ಕೇಳಿದವನಲ್ಲ ಯಾವತ್ತೂ ಕೂಡ, ಯಾವುದೇ ವಿಚಾರದಲ್ಲೂ ಕೂಡ. ನಾನು ಕೇಳ್ತಾ ಇರೋದಕ್ಕಂದ್ರೆ ಪಕ್ಷ ನಿಷ್ಠರಿಗೆ ಮಂತ್ರಿಯ ಸ್ಥಾನವನ್ನು ಕೊಡ್ತಕ್ಕಂಥ ಆಗ್ಬೇಕಾಗ್ತದೆ. ಯಾರು ಯೋಗ್ಯತೆ ಅರ್ಹತೆ ಇದೆಯೋ ಅಂತವ್ರಿಗೆ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ಆದ್ರೆ ಬಿಜೆಪಿಯಿಂದ ಬಂದಂತ ಕೆಲವರು ಜನಗಳಿಗೆ ಮಣೆ ಹಾಕ್ತಕ್ಕಂಥದಕ್ಕೆ ನಾನು ವಿರೋಧ ಇರ್ತದೆ. ಮಂತ್ರಿಮಂಡಲ ಮಾಡಬೇಕಾದ್ರೆ ಪಕ್ಷ ನಿಷ್ಠೆ ಇರ್ತಕ್ಕಂಥವ್ರು, ಪಕ್ಷದ ದುಡ್ಕೊಂಡ್ ಬಂದಿರತಕ್ಕಂಥವ್ರು, ಪಕ್ಷದ ಐಡಿಯಾಲಜಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮಂತ್ರಿಮಂಡಲದಲ್ಲಿ ಅವಕಾಶ ಕೊಡಬೇಕಾಗ್ತದೆ. ಅದು ಮೊದಲನೇ ಬಾರಿ ಆಗಿರ್ತಕ್ಕಂಥವ್ರು ಇರ್ಬೋದು, ನಾಲ್ಕನೇ ಬಾರಿ ಆಗಿರ್ತಕ್ಕಂಥವ್ರು. ಆದ್ರೆ ಆ ಮಂತ್ರಿಮಂಡಲದಲ್ಲಿ ಪಕ್ಷದ ಐಡಿಯಾಲಜಿ ಅನುಗುಣವಾಗಿ ಕೊಟ್ಟ ಮಾತಿನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ, ಪಾರದರ್ಶಕ ಇರ್ತಕ್ಕಂಥ, ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಅಧಿಕಾರವನ್ನು ನಡೆಸಲಿಕ್ಕೆ ನನ್ನ ಕೈಯಲ್ಲಿ ತಾಕತ್ತಿದೆ, ಕೊಡಿಯನ್ನು ಮನವಿ ಮಾಡ್ತೇನೆ. ಹಾಗಾಗಿ ಅವಕಾಶ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ಒಂದು ಉತ್ತಮವಾದ ಸಚಿವನಾಗಿ ಕೆಲಸ ಮಾಡ್ತೇನೆ.
ನೀವು ಆಕಾಂಕ್ಷಿನೇ?
ಖಂಡಿತವಾಗ್ಲೂ ಆಕಾಂಕ್ಷಿ ಇದ್ದೇನೆ. ಯಾರು ರಾಜಕಾರಣದಲ್ಲಿ ಸನ್ಯಾಸಿಗಳಲ್ಲ.
ಓಕೆ ಸರ್,
ಯಾವುದೇ ಜವಾಬ್ದಾರಿ ಕೊಟ್ಟರೆ ನಾಗರಾಜ್ ಯಾದವ್ ಮಾಡ್ಲಿಕ್ಕೆ ತಯಾರಿದ್ದಾನೆ.
ವಿಧಾನ ಪರಿಷತ್ ಸಭಾಪತಿಗೆ ಸಂಬಂಧಿಸಿದಂತೆ ಎಲ್ಲ ಒಂದ್ ಕಡೆ ಸಭಾಪತಿಗಳು ಸಾಕಷ್ಟು ಒಂದ್ ರೀತಿ ಬಹುಮತ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾವ್ರೆ. ಇಂಥ ಸಂದರ್ಭದಲ್ಲಿ ಈ ಬಾರಿ ವಿಧಾನ ಪರಿಷತ್ ಇದ್ರಲ್ಲಿ ಅವ್ರನ್ನೇ ಏನೋ ಇದ್ ಮಾಡ್ತೀರಾ ಸರ್?
ನೋಡಿ, ಸಭಾಪತಿಗಳು ಮೊನ್ನೆ ಹುಬ್ಳಿಯಲ್ಲಿ ಒಂದು ಮಾತು ಹೇಳಿದ್ದಾರೆ, ನನ್ನ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸವಾಲನ್ನು ಹಾಕಿರ್ತಾರೆ. ಸಭಾಪತಿಗಳು ಅರ್ಥ ಮಾಡ್ಕೋಬೇಕಾಗ್ತದೆ, ಸಂವಿಧಾನಕ್ಕೆ ದೊಡ್ಡವರು ಯಾರು ಇಲ್ಲ, ಅವರ ಮೇಲೆ ಅವಿಶ್ವಾಸ ನಿರ್ಣಯ ತರಬಾರ್ದು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಕೂಡ ಬಿಜೆಪಿಯ ಸಭಾಪತಿ ಯಾಕೆ ಇರಬೇಕು? ನಮ್ಮ ಸರ್ಕಾರ ಇರ್ಬೇಕಾದ್ರೆ ಕಾಂಗ್ರೆಸ್ಸಿನ ಸಭಾಪತಿ ಯಾಕೆ ಆಗ್ಬಾರ್ದು? ಕಾಂಗ್ರೆಸ್ಸಿನ ಉಪಸಭಾಪತಿ ಯಾಕೆ ಆಗ್ಬಾರ್ದು? ನಮ್ಮಲ್ಲಿರ್ತಕ್ಕಂಥ ಎರಡು ವಿಧಾನ ಪರಿಷತ್ ಸದಸ್ಯರಿಗೆ ಆ ಅವಕಾಶಗಳನ್ನು ಯಾಕೆ ಕಲ್ಪಿಸಿಕೊಡಬಾರ್ದು? ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗ್ತದೆ.
ಈ ಬಾರಿ
ಈ ಸಭಾಪತಿಗಳು ಕಳೆದ ಬಾರಿ ನಮ್ಮ ಸಚಿವರ ಮೇಲೆ ಅವರು ಒಂದು ಅಶ್ಲೀಲ ಪದವನ್ನು ಉಪಯೋಗಿಸಿ ಮಾಡಿದಾಗ ನಾನು ಕೇಳಲೇ ಇಲ್ಲ ಅಂತ ಹೇಳಿಬಿಟ್ಟು ಜಾರ್ಕೊಬಿಟ್ರಲ್ಲ, ಇಂಥವ್ರನ್ನ ಸಪೋರ್ಟ್ ಮಾಡ್ಬೇಕಾ? ಒಬ್ಬ ಸಚಿವರಿಗೆ ಹೆಣ್ಮಗಳಿಗೆ ಕೆಟ್ಟ ಮಾತನ್ನ ಸಿಟಿ ರವಿ ಹೇಳಿದಾಗ ಕೇಳಲೇ ಇಲ್ಲ ಅಂತ ಹೇಳ್ಬಿಟ್ರಲ್ಲ, ಅದನ್ನ ಯಾಕೆ ಅವರು ಇದಕ್ಕೆ ಯಾವುದು ಎಥಿಕ್ಸ್ ಕಮಿಟಿ ಕೊಡ್ಲಿಲ್ಲ? ಈ ರೀತಿಯಾದ ನಡವಳಿಕೆಗಳನ್ನ ಒಪ್ಕೊಳ್ಳಿಕ್ ಸಾಧ್ಯನಾ? This is nonsense. ಸಭಾಪತಿಗಳ ಆಡಳಿತ ಅವಧಿಯಲ್ಲಿ ಮೊದಲು ಹೇಗೆ ನಡೆಸಿರೋ ಗೊತ್ತಿಲ್ಲ, ಕಳೆದ 2-3 ವರ್ಷಗಳಿಂದ ಅವರು ಮಾಡಿರ್ತಕ್ಕಂತಹ ಆಡಳಿತದಲ್ಲಿ ಬಹಳ ತಪ್ಪುಗಳನ್ನ ಮಾಡಿದ್ದಾರೆ. ಈಗ ನೇರ ನೇಮಕಾತಿಗಳನ್ನ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು, ಅವ್ರಿಗೆ ಇರ್ತಕ್ಕಂತಹ ಪರಮಾಧಿಕಾರಿನ ಉಪಯೋಗಿಸಿಕೊಂಡು ನೇರ ನೇಮಕಾತಿಯಲ್ಲಿ ಅವ್ಯವಹಾರಗಳು ನಡೆದಿದೆ. ಬಸವರಾಜ್ ಹೊರಟ್ಟಿಯವರ ನೇತೃತ್ವದಲ್ಲಿ ಸಭಾಪತಿಗಳು ನೇರ ನೇಮಕಾತಿ ಮಾಡ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಅವ್ಯವಹಾರಗಳಾಗಿರ್ತಕ್ಕಂಥ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಹಲವಾರು ಅಭ್ಯರ್ಥಿಗಳು ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತೆ ಅವರ ಆಡಳಿತ ಅವಧಿಯಲ್ಲಿ ಹಲವು ಸ್ಟಾಫ್, ಅವ್ರ ಕೆಳಗಡೆ ಕೆಲಸ ಮಾಡೋ ಸ್ಟಾಫ್ ಅವರ ಬಗ್ಗೆ ಅವರ ಕಾಲ್ ಲಿಸ್ಟ್ಗಳನ್ನೆಲ್ಲಾನು ತರಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಒಂದು ಕಾನೂನು ಬಾಹಿರ ಚಟುವಟಿಕೆ ಅಂತ ನನಗೆ ಕಂಪ್ಲೇಂಟ್ ಬಂದಿದೆ. ಅದನ್ನ ಮೌಖಿಕವಾಗಿ ಜನ ಬಂದ ಹತ್ರ ಹೇಳಿದ್ದಾರೆ. ಇವೆಲ್ಲವೂ ನೋಡಿದ್ರೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಸಭಾಪತಿ ಮುಂದುವರಿಲಿಕ್ಕೆ. ಈಗ ಬಿಜೆಪಿ ಮತ್ತು ದಳ ಮತ್ತು ಕಾಂಗ್ರೆಸ್ನ ಸರಿಸಮ ನಂಬರ್ಗಳಿರೋದ್ರಿಂದ ಒಬ್ಬ ಇಂಡಿಪೆಂಡೆಂಟ್ ಸದಸ್ಯ ಆಗಿರ್ತಕ್ಕಂಥ ಲಖನ್ ಜಾರಕಿಹೊಳಿ ಅವರು ಕೂಡ ಅವರ ತೀರ್ಮಾನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗಾಗಿ ಬದಲಾವಣೆ ಮಾಡಿದ್ದೆ ಆದ್ರೆ ನಾನು ಸ್ವಾಗತ ಮಾಡ್ತೇನೆ.
ನೀವೇನಾದ್ರು ಸಭಾಪತಿ ಆಗಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ಕೂಡ ಸಭಾಪತಿ ಒಂದು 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 ಗೌರವ ಇರತಕ್ಕಂಥ ಸ್ಥಾನ ಅದು. ಉಪಸಭಾಪತಿ ಇರ್ಬೋದು, ಸಭಾಪತಿ ಇರ್ಬೋದು, ಆ ಪೀಠದಲ್ಲಿ ಕೂತ್ಕೋಬೇಕು ಅಂತಂದ್ರೆ ಬಹಳ ಗೌರವ ನಡ್ಕೋಬೇಕಾಗ್ತದೆ ಮತ್ತು ಪ್ರಾಮಾಣಿಕವಾಗಿ ನಡ್ಕೋಬೇಕಾಗ್ತದೆ, ದಕ್ಷತೆ ನಡ್ಕೋಬೇಕಾಗ್ತದೆ. You should have full morality to sit on that chair. ಅವರ ನಡವಳಿಕೆ ಬಗ್ಗೆ ನಮಗೆ ಆಕ್ಷೇಪ ಇದೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಅವರ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರೋದು ಸತ್ಯ. ಅದು ಬಿಜೆಪಿಯ ಸಭಾಪತಿಗಳು, ಅವ್ರನ್ನ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಧನ್ಯವಾದಗಳು ಸರ್.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಬೆಳಗಾವಿ.